ನಮಸ್ತೆ ಸ್ನೇಹಿತರೆ, welcome to our channel Tasty Trials. ಇವತ್ತಿನ ದಿನ ನಾನು ನಿಮಗೆ ಬರೀ ನಾಲ್ಕೇ ಸಾಮಗ್ರಿಯನ್ನು ಉಪಯೋಗಿಸಿ ಮಿಲ್ಕ್ ಕೇಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಈ ಮಿಲ್ಕ್ ಕೇಕನ್ನು ತಯಾರು ಮಾಡಲಿಕ್ಕೆ ನಾಲ್ಕು ಕಪ್ ಮಿಲ್ಕ್ ಪೌಡರ್, ಒಂದು ಕಪ್ ಶುಗರ್, ಹಾಗೆ ಒಂದು ಎರಡು ಸ್ಪೂನ್ ಏಲಕ್ಕಿ ಪೌಡರ್ ಮತ್ತು ಒಂದು ಎರಡು ಸ್ಪೂನ್ ನಿಂಬೆ ರಸ ಬೇಕಾಗುತ್ತೆ. ಈಗ ಇದನ್ನು ಮಾಡೋ ವಿಧಾನ ಹೇಗಂತ ನೋಡೋಣ. ಮೊದಲು ಒಂದು ಬಾಣಲಿಗೆ ನಾಲ್ಕು ಕಪ್ ಮಿಲ್ಕ್ ಪೌಡರನ್ನು, ಹಾಲಿನ ಪುಡಿಯನ್ನು ಹಾಕ್ಕೊಳ್ಳಿ. ತದನಂತರ ಅದಕ್ಕೆ ಒಂದು ಸಣ್ಣ ಗಾತ್ರದ ಲೋಟದಿಂದ ನಾಲ್ಕು ಕಪ್ ನೀರನ್ನು ಹಾಕಿ ಯಾವುದೇ ರೀತಿ ಗಂಟಿಲ್ಲದೆ ಹಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ಗಂಟು ಬಂದರೂ ಸಹಿತ ಅದು ನೆಕ್ಸ್ಟ್ ಕುದಿಯೋ ಟೈಮಲ್ಲಿ ಎಲ್ಲ ರೀತಿ ಗಂಟುಗಳು ಮಾಯ ಆಗುತ್ತೆ. ಹಾಗಾಗಿ ನಾಲ್ಕು ಕಪ್ ನೀರನ್ನು ಹಾಕಿ ಅದು ಮಿಕ್ಸ್ ಮಾಡಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಸ್ಟವನ್ನು ಆನ್ ಮಾಡಿ ನೆಕ್ಸ್ಟ್ ನೀವು ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಅದು ಇನ್ನೂ ಸಹಿತ ಏನಾಗುತ್ತೆ, ಆ ಗಂಟೆಲ್ಲ ಕುದಿ ಬಂದ ತಕ್ಷಣವೇ ಅದೆಲ್ಲ ಕರಗ್ತಾ ಹೋಗುತ್ತೆ. ಒಂದು ಕನ್ಸಿಸ್ಟೆನ್ಸಿಗೆ ಬರೋ ತನಕನೂ ಸಹಿತ ನೀವೇನು ಮಾಡ್ತಾ ಇರ್ಬೇಕು, ಅದನ್ನು ತಿರುಗಿಸ್ತಾನೇ ಇರಬೇಕು. ಆ ಗಂಟುಗಳೆಲ್ಲ ನಿವಾರಣೆ ಆಗಿ ಮತ್ತೆ ಅದು ಹಾಲಿನ ರೂಪಕ್ಕೆ ಬರುತ್ತೆ. ನೆಕ್ಸ್ಟ್ ಅದು ಇನ್ನೂ ಗಟ್ಟಿಯಾಗೋ ತನಕನೂ ಅದನ್ನು ಏನು ಮಾಡಬೇಕು, ತಿರುಗಿಸ್ತಾನೇ ಇರಬೇಕು. ನಾಲ್ಕು ಕಪ್ ಮಿಲ್ಕ್ ಪೌಡರನ್ನು ಬಳಸಿ ನಾವು ಒನ್ ಕೆ ಜಿ ಏನು ಮಾಡ್ಬೋದು, ಮಿಲ್ಕ್ ಕೇಕನ್ನು ರೆಡಿ ಮಾಡ್ಬೋದು. ಈ ರೀತಿ ತಿಕ್ನೆಸ್ ಬರೋ ತನಕನೂ ಏನು ಮಾಡಬೇಕು, ಹಾಲನ್ನು ಯಾವುದೇ ತಳ ಹತ್ತದೇ ಇರೋ ಹಾಗೆ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಆಮೇಲೆ ಎರಡು ಸ್ಪೂನಷ್ಟು ನಿಂಬೆ ರಸವನ್ನು ಹಾಕಿರಿ, ಮಿಕ್ಸ್ ಮಾಡ್ತಾಯಿರಿ. ಇದರಿಂದ ಅದರಲ್ಲಿ ಒಂದು ಟೆಕ್ಸ್ಚರ್ ಬರುತ್ತೆ. ತದನಂತರ ಅದಕ್ಕೆ ಮತ್ತೆ ಏನು ಮಾಡಬೇಕು, ಒನ್ ಕಪ್ ನಾಲ್ಕು ಕಪ್ ಹಾಲಿನ ಪುಡಿಗೆ ನೆಕ್ಸ್ಟ್ ಅದು ಗಟ್ಟಿಯಾದ ತಕ್ಷಣ ಒನ್ ಕಪ್ ಏನು ಮಾಡಬೇಕು, ಸಕ್ಕರೆಯನ್ನು ಆ್ಯಡ್ ಮಾಡಿ. ನೆಕ್ಸ್ಟ್ ಅದು ಕ್ಯಾರಮಲೈಸ್ ಆಗೋ ತನಕನೂ ನೀವೇನು ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು. ನೆಕ್ಸ್ಟ್ ಕೊನೆಗೆ ಏಲಕ್ಕಿ ಪೌಡರನ್ನು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಏಲಕ್ಕಿ ಪೌಡರನ್ನು ಒಂದು ಒಳ್ಳೆ ಫ್ಲೇವರ್ಗೋಸ್ಕರ ನೀವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಆ ಶುಗರನ್ನು ಹಾಕಿ ಏಲಕ್ಕಿ ಪೌಡರನ್ನು ಹಾಕಿದ ತಕ್ಷಣ ಅದು ಒಂದು ಒಳ್ಳೆ ಹದಕ್ಕೆ ಬರೋ ತನಕ ಏನು ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು. ಈ ರೀತಿ ಟೆಕ್ಸ್ಚರ್ ಬರೋ ತನಕನೂ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ತಳ ಹಿಡಿದೇ ಇರೋ ಹಾಗೆ ಅದನ್ನು ಮಿಕ್ಸ್ ಮಾಡ್ತಾನೆ ಇರಿ. ನೆಕ್ಸ್ಟ್ ಇದಾದ ನಂತರ ಆಪ್ಷನಲ್, ಅವಶ್ಯಕತೆ ಇದ್ದರೆ ಅವ್ರವ್ರ ಇಷ್ಟಕ್ಕನುಸಾರ ಏನು ಮಾಡ್ಬೋದು, ಒಂದು ಸ್ಪೂನ್ ಗೀಯನ್ನು ಅಥವಾ ತುಪ್ಪ ಹಾಕ್ಕೋಬೋದು. ಇದಾದ ನಂತರ ಅದನ್ನು ಹತ್ತು ನಿಮಿಷ ರೆಸ್ಟಿಗಿಡಿ. ನೆಕ್ಸ್ಟ್ ಒಂದು ಬೌಲಿಗೆ ತುಪ್ಪವನ್ನು ಸವರಿ. ಈಗ ರೆಡಿ ಮಾಡ್ಕೊಂಡಿರೋ ಈ ಮಿಲ್ಕ್ ಕೇಕ್ ಅನ್ನು ಆ ಒಂದು ಗ್ರೀಸ್ ಮಾಡಿರೋ ಬೌಲಿಗೆ ಹಾಕಿ ಹತ್ತು ನಿಮಿಷ ರೆಸ್ಟಿಗಿಡಿ. ಹತ್ತು ನಿಮಿಷ ಆದ ನಂತರ ನೆಕ್ಸ್ಟ್ ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಸರಿಯಾಗಿ ಟ್ಯಾಪ್ ಮಾಡಿ, ಇದರಿಂದ ಅದು ಬೇಗ ಬಿಟ್ಕೊಳ್ಳುತ್ತೆ. ಸೊ ಬಾದಾಮಿ ತಗೊಂಡು ಅದನ್ನು ಗಾರ್ನಿಷ್ ಮಾಡಿ. ಆಗ ನಮ್ಮ milk cake recipe ready. Thank you for watching.